ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ಲಿಪ್ಕಾರ್ಟಿಂದ ನಾನು 2 ಅಂಬ್ರಲಾ ಅಂದರೆ ಲೇಡೀಸ್ ಅಂಬ್ರಲಾನ ನಾನು ಆಯಿತಾ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ ನನ್ನ ಮಕ್ಕಳಿಗೋಸ್ಕರವಾಗಿ. ಅಯ್ಯೋ, ಇದರಲ್ಲಿ ಏನಿದೆ ಅಂಬ್ರಲಾ ವಿಡಿಯೋ ಮಾಡೋದ್ರಲ್ಲಿ ನೀವು ಅಂದ್ಕೊಳ್ತಾ ಇರ್ಬೋದು. ಇದು ನಾನು ಒಂದು ಎಕ್ಸ್ಪೀರಿಯನ್ಸು ಆಯಿತಾ, ನಾನು ಕಣ್ಣೆದುರುಗಡೆ ನೋಡಿದ್ದಂಥದ್ದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. 2 UV ಬ್ರ್ಯಾಂಡಿಂದು ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಯಾಕೆಂದರೆ ನಮ್ಮ ಮನೇಲಿ ಫಸ್ಟೇ ತಂದಿದ್ದು. ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ನೋಡಿ, ನೀವು ಮಕ್ಳಿಗೆ ಏನು ಮಾಡ್ತೀರಾ ಗೊತ್ತಾ, ಆನ್ಲೈನಲ್ಲಿ ಆರ್ಡ್ರ್ ಮಾಡಿಬಿಡ್ತೀರಾ, ಇಲ್ಲ ಅಂಬ್ರಲಾ ಶಾಪಲ್ಲಿ ತರ್ತೀರಾ, ಕೊಟ್ಬಿಡ್ತೀರಾ ಮಕ್ಳ ಕೈಗೆ ಸ್ಕೂಲಿಗೆ ಹೋಗೋಕ್ಕೆ. ಆದರೆ ತುಂಬ ಡೇಂಜರು, ಹಾಗೆಲ್ಲ ಕೊಡಬೇಡಿ. ಯಾಕೆ ಅಂತಂದರೆ ಅಂಬ್ರಲಾನ ಇವಾಗ ಆಟೋಮೆಟಿಕ್, ಮೊದಲೆಲ್ಲ ಹೇಗಿತ್ತು ಅಂದರೆ 1 ಫೋಲ್ಡು, 2 ಫೋಲ್ಡು, ಆಮೇಲೆ 3 ಈ ಥರ ಫೋಲ್ಡ್ ಇತ್ತು. ಈಗ ಹಂಗಲ್ಲ, ಆಟೋಮೆಟಿಕ್ ಅಂದರೆ ಒಂದೇ ಫೋಲ್ಡ್ ಇರುತ್ತೆ. ಹಿಂಗೆ ಅಂದ್ಬಿಟ್ರೆ ಸಾಕು, ಬಟನ್ ಅದ್ಮುದ್ರೆ ಪಟ್ಟ ಬಂದು ಓಪನ್ ಆಗುತ್ತೆ. ಚಿಕ್ಕ ಮಕ್ಕಳಿಗೆಲ್ಲ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ ನೋಡಿ. ನಾನು ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ ಇವಾಗ. ಆದರೆ ನಾನು ನಿಮ್ಗೊಂದು ಹೇಳಬೇಕು, ಇದು UV ಬ್ರ್ಯಾಂಡಿಂದೇನೆ ನಾನು ಆನ್ಲೈನಲ್ಲಿ ತಗೊಂಡಿದ್ದು. 300 ರುಪೀಸ್ ಅಷ್ಟೇ. ನಾನು 2 ಪರ್ಚೇಸ್ ಮಾಡಿದ್ದೆ, ಬಟ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನಿಮಗೆ ಲಿಂಕ್ ಬೇಕಾದರೆ ನಾನು ಹಾಕ್ತೀನಿ ನೋಡಿ. ಈ ಏನಿದೆ ಇದು, ಈ ಬಟನ್ನ ಆನ್ ಮಾಡಿದ ತಕ್ಷಣವೇ ನೋಡಿ ಇದು ಹೆಂಗೆ ಇದಾಗುತ್ತೆ ಅನ್ನೋದು ನೀವು ಒಂದೇ ಬರೀ ಜಸ್ಟು ನೋಡಿ, ನೋಡಿದ್ರ ಇದು ಎಷ್ಟು ಫಾಸ್ಟಾಗಿ ಆಗುತ್ತೆ. ಮಕ್ಕಳಿಗೆ ಇದು ಹೆಂಗಾಗುತ್ತೆ ಅಂದರೆ ಸಡನ್ಲಿ ಹಿಂಗೆ ಅವ್ರಿಗೆ ಗೊತ್ತಿಲ್ಲದೇನೆ ಈ ಥರ ಇದನ್ನು ಅದ್ಮುದ್ರೆ ಅದು ಓಪನ್ ಆಗುತ್ತೆ, ಮುಖಕ್ಕೆ ಇಲ್ಲ ಇನ್ನೇನಕ್ಕೂ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೇನೆ ನೋಡಿ, ಯಾವಾಗ್ಲೂ ಅಂಬ್ರಲನ ಈ ಥರ ದೂರ ಇಟ್ಕೊಂಡು ನೋಡಿ ಇದನ್ನು ಯಾವಾಗಲೂ ನಾವು ಪ್ರೆಸ್ ಮಾಡಬೇಕು. ನಾನು ಇನ್ನೊಂದು ಸರಿ ತೋರಿಸ್ತೀನಿ ನಿಮಗೆ. ಫೋಲ್ಡು ಅಷ್ಟೇ, ಇಲ್ಲಿ ನೋಡಿ ಈ ಥರ ಇಟ್ಕೊಂಡು ಆಮೇಲೆ ಈ ಥರ ಫೋಲ್ಡ್ ಮಾಡಬೇಕು, ಈ ಥರ ಫೋಲ್ಡ್ ಮಾಡಬೇಕು. ನಾನು ಇನ್ನೊಂದು ಸರಿ ತೋರಿಸ್ತೀನಿ ಹೇಗೆ ಅಂತ, ನೀವು ಮಕ್ಕಳಿಗೆ ಹೇಗೆ ಹೇಳ್ಕೊಡ್ಬೇಕು ಅನ್ನೋದನ್ನು ನೋಡಿ. ಇದು ಅಂಬ್ರಲಾ ಅಂತ ಇಟ್ಕೊಳ್ಳಿ. ಇಲ್ಲಿ ಆಯಿತಾ ಪವರ್ ಬಟನ್ ಅಂದರೆ ಈ ಬಟನ್ ಇದೆಯಲ್ಲ, ಸ್ವಲ್ಪ ದೂರ ಇಟ್ಕೊಂಡು ಈ ಥರ ಪ್ರೆಸ್ ಮಾಡಬೇಕು. ಇಲ್ಲಿ ನೋಡಿ, ಈ ಥರ ದೂರ ಇಟ್ಕೊಂಡು ಪ್ರೆಸ್ ಈ ಥರ ಹೇಳ್ಕೊಡ್ಬೇಕು. ಯಾಕೆಂದರೆ ಮೊದಲೆಲ್ಲ ಹೆಂಗೆ ಬರ್ತಾ ಇತ್ತಂದರೆ ಈ ಥರ ನಾವು ಕ್ಲೋಸ್ ಮಾಡೋತ್ತಿಗೆ 1 ಸ್ಟೆಪ್ಪು, 2 ಸ್ಟೆಪ್ಪು, 3 ಸ್ಟೆಪ್ಪಿಗೆ ಕ್ಲೋಸ್ ಆಗ್ತಾ ಇತ್ತು. ಬಟ್ ಈಗ ಹಂಗಲ್ಲ, ನಾವು ಓಪನ್ ಮಾಡೋತ್ತಿಗೂ ತುಂಬ ಫಾಸ್ಟಾಗಿ ಓಪನ್ ಆಗುತ್ತೆ. ಹಾಗಾಗಿ ಸ್ವಲ್ಪ ದೂರ ಇಟ್ಕೊಂಡು ಓಪನ್ ಮಾಡಬೇಕು. ನೀವು ಅದನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕು. ನಾನು ಅದಕ್ಕೋಸ್ಕರವಾಗಿ ನಾನು ಮಾಡ್ತಾ ಇರೋದನ್ನ ಆಯಿತಾ. ಈಗ ನೋಡಿ, ಕ್ಲೋಸ್ ಮಾಡೋದು ಅಷ್ಟೇ. ನೋಡಿ, ಈ ಥರ ದೂರ ಇಟ್ಕೊಂಡು ಈ ಥರ ಇದನ್ನು ಈ ಥರ ಟೈಟಾಗಿ ಇಟ್ಕೊಂಡು ಈ ಥರ ಒಂದು ಕೈನ ಈಗ ಇಟ್ಕೊಂಡು ಆಮೇಲೆ ಇದನ್ನು ಈ ಥರ ಕ್ಲೋಸ್ ಮಾಡಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಗೊತ್ತಾ, ಈ ಥರ ಕ್ಲೋಸ್ ಮಾಡೋಕ್ಕೂ ಕಷ್ಟ, ಓಪನ್ ಮಾಡಿದ್ರೆ ರಪ್ಪ ಓಪನ್ ಆಗುತ್ತೆ, ಮಕ್ಕಳಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. 300 ರುಪೀಸ್ ಅಷ್ಟೇ. ಬೇಕಾದರೆ ಯಾರಾದರೂ ತೊಗೊಳೋರಾದರೆ ತೊಗೊಳ್ಳಿ. ನೋಡಿ, ನಿಮಗೆ ಒಳಗಡೆನೂ ತೋರಿಸ್ತೀನಿ.
ನೋಡಿ, ನೀವು ನೋಡ್ಬೋದು. 300 ರುಪೀಸಿಗೆ ಇದು ನಿಜವಾಗ್ಲೂ ವರ್ತ್ it ಅನಿಸುತ್ತೆ. ಅಂದರೆ ತುಂಬ ಒಳ್ಳೆ ಕ್ವಾಲಿಟಿ, ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ. ಆಮೇಲೆ ನೋಡಿ, ಕ್ಲಾತು ಅಷ್ಟೇ ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ನೀವು ಯೂಸ್ ಮಾಡುವ. ಆಮೇಲೆ ಇದು ಸನ್ ಟೈಮಲ್ಲೂ ಯೂಸ್ ಮಾಡ್ಬೋದು. ಅಂದರೆ ಸಮ್ಮರ್ ಟೈಮಲ್ಲಿ ನೀವು ನೋಡ್ಬೋದು ಇಲ್ಲಿ ಸೂಪರ್ ಪ್ರಿವೆಂಟ್ ಸನ್, ಅಂದರೆ ನೀವು ಬಿಸಿಲಿನಿಂದನೂ ಆಯಿತಾ ಕಾಪಾಡ್ಕೊಳ್ಳೋಕ್ಕೋಸ್ಕರವಾಗೂ ಈ ಅಂಬ್ರಲನ ಯೂಸ್ ಮಾಡ್ಬೋದು. ಅಂದರೆ ಬಿಸಿಲಲ್ಲೂ ನೀವು ಯಾರಾದರೂ ಟೀಚರ್ಸ್ ಇರ್ಬೋದು, ಅಂದರೆ ಹೊರಗಡೆ ವರ್ಕ್ ಮಾಡೋರು ಫೇಸ್ ಎಲ್ಲ ಟ್ಯಾನ್ ಆಗುತ್ತೆ ಅಂದರೆ ಈ ಥರ ಅಂಬ್ರಲನ ಯೂಸ್ ಮಾಡ್ಬೋದು. ಇದು ತುಂಬ ಚೆನ್ನಾಗಿದೆ. ಇದೇ ನಾನು ರಿವ್ಯೂ ಮಾಡ್ತಾ ಇಲ್ಲ, ಬಟ್ ನಾನು ತೋರಿಸ್ತಾ ಇರೋದಷ್ಟೇ ಅಷ್ಟೇ. ನಾನು 2 ಪರ್ಚೇಸ್ ಮಾಡಿದ್ದೆ, 300 ರುಪೀಸ್ ಅಷ್ಟೇ ಒಂದು. ಬಟ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನೋಡಿ, ಕಂಬಿ ಎಲ್ಲ ತುಂಬ ಚೆನ್ನಾಗಿದೆ. ಒಳಗಡೆ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಯಾರಾದರೂ ಬೈ ಮಾಡೋರಿದ್ದರೆ ಬೈ ಮಾಡಿ, ತುಂಬ ಚೆನ್ನಾಗಿದೆ. ಬಟ್ ಮಕ್ಕಳಿಗೆ ಕೊಡೋತ್ತಿಗೆ ಈ ಥರ ಅವರಿಗೆ ಟೀಚ್ ಮಾಡಿ ನೀವು ಅಂಬ್ರಲಾನ ಕೊಡಬೇಕು. ಯಾಕೆ ಅಂತಂದರೆ ಅವರಿಗೆ ಇದನ್ನು ಹ್ಯಾಂಡಲ್ ಮಾಡೋದು ಕಷ್ಟ ಆಗುತ್ತೆ, ಇಲ್ಲ ಇದನ್ನು ಕ್ಲೋಸ್ ಮಾಡೋದು ಇಲ್ಲ ಓಪನ್ ಮಾಡೋದು ಕಷ್ಟ ಆಗುತ್ತೆ. ನೀವು ಹಾಗಾಗಿ ಹೇಳ್ಕೊಡ್ಬೇಕು. ಅಂಬ್ರಲದಲ್ಲಿ ಯಾರು ವಿಡಿಯೋ ಮಾಡ್ತಾರೆ ಅಂದ್ಕೊಂಡಿದ್ದೀರಾ, ಬಟ್ ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ನನಗೆ ಇಷ್ಟ ಆಯ್ತಿದ್ದು ಅಂಬ್ರಲ ಒಂದು. ಆಮೇಲೆ ನನ್ನ ಮಗಳಿಗೆ ನಾನು ಇದನ್ನು ಫಸ್ಟ್ ಅವಳಿಗೆ ಓಪನ್ ಮಾಡೋಕ್ಕೆ ಕೊಟ್ಟಾಗ ಅವಳಿಗೆ ಇದನ್ನು ಓಪನ್ ಮಾಡೋಕ್ಕೆ ಬರಲಿಲ್ಲ, ತುಂಬ ಶ್ರಮ ಪಟ್ಲು. ಹಾಗಾಗಿ ಇದು ಒಂದು ಮಕ್ಕಳಿಗೆ ಒಂದು ಟಿಪ್ಸ್ ಆಗಿರುತ್ತೆ ಅನ್ನೋದಕ್ಕೋಸ್ಕರವಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಎಷ್ಟು ಚೆನ್ನಾಗಿ ಡಬಲ್ ಸ್ಪ್ರಿಂಗ್ ಕೊಟ್ಟಿದ್ದಾರೆ ಅಂತ ಇಲ್ಲಿ ನೋಡಿ ನೀವು. ನಿಜವಾಗ್ಲೂ ತುಂಬ ಒಳ್ಳೆ, ಅಂದರೆ ಸ್ಪ್ರಿಂಗ್ ಎಲ್ಲ ಚೆನ್ನಾಗಿ ಇದು ಮಾಡಿದ್ದಾರೆ ನೋಡಿ, ಚೆನ್ನಾಗಿದೆ. ನೀವು ಬೇಕಾದರೆ ತಗೊಳ್ಳಿ, ತುಂಬ ಚೆನ್ನಾಗಿದೆ. ನಿಮ್ಮ ಮಕ್ಕಳಿಗೆ ಯಾವುದೇ ಟೈಮಲ್ಲಾಗಲಿ ನೀವು ಅಂಬ್ರಲ ಕೊಡೋತ್ತಿಗೆ ರೈನಲ್ಲಿ ಅವ್ರಿಗೆ ಗೊತ್ತಿಲ್ಲದೇ ಆಯಿತಾ, ಅವ್ರಿಗೆ ಓಪನ್ ಮಾಡೋಕ್ಕೂ ಗೊತ್ತಿಲ್ಲದೇ ಇಲ್ಲ ಕ್ಲೋಸ್ ಮಾಡೋಕ್ಕೂ ಗೊತ್ತಿಲ್ಲದೇ ಕೊಡಬೇಡಿ. ಯಾಕೆಂದರೆ ಇವೆಲ್ಲ ಆಟೋಮೆಟಿಕ್ ಅಂಬ್ರಲಗಳು ನೋಡಿ. ಇದು ಕ್ಲೋಸ್ ಮಾಡೋದಾದ್ರೂ ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು ಆಯಿತಾ. ಇಲ್ಲಿ ಇಟ್ಕೊಂಡು ಆಮೇಲೆ ಇದು ಟೈಟ್ ಆಗೋದು ಆಯಿತಾ. Thank you very much. Bye bye. Bye.